ರಾಜ್ಯದಲ್ಲಿ ಉಪಚುನಾವಣೆಗಳು ಒಂದು ರೀತಿಯಲ್ಲಿ ಬೇರೆ ಸದ್ದು ಮಾಡ್ತಾ ಇದೆ. ಜೊತೆ ಜೊತೆಗೆ ವೈಯಕ್ತಿಕ ಆರೋಪಗಳಿಗೆ ಕೂಡ ಈ ಉಪಚುನಾವಣೆ ಕಾರಣ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗ ಸೊಂಡೂರಿನಲ್ಲೇ ಬೀಡ್ಬಿಟ್ಟು ಆಮೇಲೆ ಇಲ್ಲಿನ ಗೆಲುವನ್ನು ನಿರೀಕ್ಷೆ ಮಾಡಿ ಹೆಚ್ಚಿನ ಮತಗಳನ್ನು ಪಡೆದು ಗೆಲ್ಲಬೇಕು ಅಂದ್ಕೊಂಡು ಕಳೆದ ಹಲವು ದಿನಗಳಿಂದ ಸೊಂಡೂರು ಸುತ್ತಮುತ್ತಲು ಮತ್ತು ಸೊಂಡೂರಿನ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ತಿರುಗಿರುವಂಥ ಸಚಿವ ಸಂತೋಷ್ ಲಾಡ್ ಅವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿನ ಚುನಾವಣೆ ಮತ್ತು ಇಲ್ಲಿ ನಡೆದಿರುವಂಥ ಘಟನೆಗಳ ಬಗ್ಗೆ ಮತ್ತು ಏನೆಲ್ಲ ಇದೆ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಲಾಡ್ ಅವರೇ, ಕಳೆದ ಕೆಲವು ದಿನಗಳಿಂದ ನೀವು ಚುನಾವಣೆಯಲ್ಲಿ ಭಾಳ ಬ್ಯುಸಿಯಾಗಿದ್ದೀರಿ. ಹೆಂಗೆ ನಡೀತಾ ಇದೆ ಇಲ್ಲಿ?
ಚೆನ್ನಾಗಿ ನಡೀತಾ ಇದೆ. ಎಲ್ಲಿ ಹೋದರೂ ಕೂಡ ನಮಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವು ಕಾಣ್ತಾ ಇದೆ. ಪ್ರತಿ ಹಳ್ಳಿಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿ ಇಬ್ಬರು ಬಂದು ಹೋಗಿದ್ದಾರೆ. ನಮ್ಮೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದ್ದಾವೆ, ಚೆನ್ನಾಗಾಗಿದ್ದಾವೆ. ಸೊ ಹಂಗಾಗಿ ನನಗೆ ನಂಬಿಕೆ ಇದೆ, ಸಂಪೂರ್ಣ ನಂಬಿಕೆ ಇದೆ. ಈ ಬಾರಿ ಮತ್ತೆ ಸಂಡೂರಿನ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ನಮಗೆ ಗೆಲುವನ್ನು ಸಾಧಿಸ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೇನೆ.
ಯಾಕೋ ಈ ಸಲ ಮೊದಲ ಬಾರಿಗೆ CM ಅವ್ರನ್ನ ಮೂರು ಮೂರು ದಿನ ಇಟ್ಟುಕೊಳ್ಳುವಂಥದ್ದು, ಆಮೇಲೆ ಲಾಡ್ ಅವ್ರು ಏನಾದರೂ ವರ್ಚಸ್ ಕಡಿಮೆ ಆಗಿದೆ ಅಂತ ಅನ್ಸತ್ತ ನಿಮಗೆ?
ನಮ್ಮ ವರ್ಚಸ್ ಏನಿದೆ ರೀ, CM ವರ್ಚಸ್ ಮುಂದೆ ಎಲ್ಲರ ವರ್ಚಸ್ ಒಂದೇ. ಬಟ್ CM ಎಲ್ಲ ಕಡೆ ಸೇಮ್ ಸಮ ಟೈಮ್ ಕೊಟ್ಟಿದ್ದಾರೆ. ಮೂರು ಮೂರು ದಿನ, 3 ದಿನ ಇಲ್ಲಿ ಕೊಟ್ಟಿದ್ದಾರೆ, 3 ದಿನ ಶಿಗ್ಗಾಂವ್ ಕೊಟ್ಟಿದ್ದಾರೆ, 2 ದಿನ ಚನ್ನಪಟ್ಟಣ ಕೊಟ್ಟಿದ್ದಾರೆ. ಸೊ 3 ದಿನ ಯಾವ ರೀತಿ ಉಪಯೋಗಿಸ್ಬೇಕೋ ಆ ರೀತಿ ಉಪಯೋಗಿಸ್ಕೊಂಡಿದ್ದೀವಿ ನಾವು.
ಈ ಸೊಂಡೂರು ಕ್ಷೇತ್ರದಲ್ಲಿ ಅಂದರೆ ನಿಮ್ಮದೇ ಕ್ಷೇತ್ರ ಮೊದಲಾಗಿದ್ದರಿಂದ ಇಲ್ಲಿ ಏನಾಗಿದೆ ಮತ್ತು ಇನ್ನೂ ಏನಾಗಬೇಕಾಗಿದೆ ಅಂತ ಅನ್ಸುತ್ತೆ?
ನಮ್ಮ ಮೂಲಭೂತ ಸೌಕರ್ಯಗಳು ಯಾವಾಗಲೂ ಇದ್ದಾವೆ. ಬಟ್ ಆದರೆ ಬಹುತೇಕವಾಗಿ ಬೇರೆ ತಾಲೂಕುಗಳಿಗೆ ಹೋಲ್ಸ್ಕೊಂಡು ನೋಡಿದ್ರೆ ನಾವು ಮೂಲಭೂತ ಸೌಕರ್ಯಗಳನ್ನು ಭಾಳ ಹೆಮ್ಮೆಯಿಂದ ಹೇಳ್ಬೋದು, ಯಶಸ್ವಿಯಾಗಿ ನಾವು ಪೂರೈಸಿದ್ದೇವೆ. ರಸ್ತೆಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಪ್ರಮುಖವಾಗಿ ಶಾಲೆಗಳಾಗಿರ್ಬೋದು. ನೀವು ಯಾವುದೇ ತಾಲೂಕಿಗೆ ಹೆಂಗನ ಹೋಗಿ ತಿರ್ಕೊಂಡು ಬಂದು ನೋಡಿ, ಎಲ್ಲ ಕಡೆ ಶಾಲೆ, ರಸ್ತೆ, ಕುಡಿಯೋ ನೀರಿನ ವ್ಯವಸ್ಥೆ, ಆರೋಗ್ಯದ ವ್ಯವಸ್ಥೆ ಸಂಪೂರ್ಣವಾಗಿ ಭಾಳ ಹೆಮ್ಮೆಯಿಂದ ಹೇಳ್ಕೊಂತಕ್ಕಂಥ ಈ 4 ಕಾರ್ಯಕ್ರಮ ಅನುಷ್ಠಾನಕ್ಕೆ ಮಾಡಿದ್ದೀವಿ.
ಈ ಚುನಾವಣೆಯಲ್ಲಿ ಅಂದರೆ ಒಂದಿಷ್ಟು ನಿಮಗೆ ವೈಯಕ್ತಿಕವಾಗಿ ಆರೋಪಗಳನ್ನು ಕೇಳಿ ಬಂದವು. ಅಂದರೆ ಫೌಂಡೇಶನ್ ವಿಷಯವಾಗಲಿ, ಆಮೇಲೆ ನಿಮ್ಮ ಸ್ವಂತ ಅಂದರೆ ನಿಮ್ಮ ಕ್ಷೇತ್ರನ ಇಲ್ಲಿಂದ ಬೇರೆ ಕಡೆ ಕಳಿಸಿದ್ರು, ಇಲ್ಲಿ ಬಂದು ನೀವು ಅಂದರೆ ರಾಹುಲ್ ಗಾಂಧಿ ಅವ್ರ ಥರ ಆ್ಯಕ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳಿ BJP ಅವರು ಆರೋಪ ಮಾಡೋದು.
ಪುಣ್ಯಾತ್ಮರವ್ರು ದೇವ್ರು ಒಳ್ಳೇದು ಮಾಡಿದ್ರಿ. ನಾವು ಯಾಕೆ ಆ್ಯಕ್ಟ್ ಮಾಡೋಣ, ನಾವು ಹಿಂಗೆ ಇರೋದು. ಈಗ ಅವ್ರಿಗೆ ನಮಗೆ ಅವ್ರು 5 ವರ್ಷಕ್ಕೆ ಒಂದ್ಸಲ ಹಿಂಗೆ ಬಂದಾಗ ನಾವು ಅವ್ರ ಕಣ್ಣಿಗೆ ಬೀಳ್ತೀವಿ, ಅದಕ್ಕೆ ಆ್ಯಕ್ಟ್ ಅಂತ ಹೇಳ್ತಾರೆ. ದೇವ್ರು ಒಳ್ಳೇದು ಮಾಡಿ, ನಾವು ಹಿಂಗೆ ಇರೋದು. ಸೊ ನಾವು ಲೈಫ್ನ ಅವ್ರಿಗೆ ಆ್ಯಕ್ಟಿಂಗ್ ಅನ್ನಂಗಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಏನು ಮಾಡ್ಬೇಕು ಈ ಥರ ಆರೋಪಗಳಿಗೆ? ನಾವು ಅವ್ರ ವಿರುದ್ಧವಾಗಿ ಯಾವುದೇ ಈ ರೀತಿ ಹೇಳೇ ಇಲ್ಲ. ಅವ್ರು ಆ್ಯಕ್ಟ್ ಮಾಡ್ತಾರೆ, ಎನ್ಯಾಕ್ಟ್ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಹೇಳಿಲ್ಲ. ನಾವು ಯಾವಾಗಲೂ ಪ್ರೋಗ್ರಾಮ್ಸ್ ವಿಶೇಷ ಮಾತಾಡ್ತೀವಿ. ನಾವು ಇಷ್ಟು ಮಾಡಿದ್ವಿ ಪ್ರೋಗ್ರಾಮ್, ನೀವು ಎಷ್ಟು ಪ್ರೋಗ್ರಾಮ್ ಮಾಡಿದ್ರಿ ಹೇಳ್ರಿ. ನಾವು 10 ಗುಡಿ ಕಟ್ಟೀವಿ, ನೀವು 20 ಗುಡಿ ಕಟ್ಟಿರಾ? ನಾವು 5 ಕಿಲೋಮೀಟ್ರ್ ಮಾಡಿದ್ವಿ, ನೀವು 10 ಕಿಲೋಮೀಟ್ರ್ ಮಾಡಿದ್ದಾರೆ. ಯಾವ್ದನ್ನ ಹಳ್ಳಿಗಳೊಳಗೆ ಬಂದು ಇಂಥ ಕೆಲಸ ಮಾಡೀವಿ ಅಂತ ವೋಟ್ ಕೇಳೋದು ಬಿಟ್ಟು ಅವ್ರು ಆ್ಯಕ್ಟ್ ಮಾಡ್ತಾರೆ, ಎನ್ಯಾಕ್ಟ್ ಮಾಡ್ತಾರೆ ಈ ಥರ ಹೇಳಿ ನಾವು ಏನು ಮಾಡೋಕ್ಕಂತ?
ಅಂದರೆ ಆ ಥರದ್ದು ಏನೂ ಇಲ್ಲದೇ ಇದ್ರೂ ಕೂಡ ಅಂದರೆ ವ್ಯಕ್ತಿಗತವಾಗಿ ಮಾಡಿ ಅದನ್ನು ಬೇರೆ ಥರ ಪ್ರಚಾರ ಮಾಡ್ಕೋಬೇಕು ಅಥವಾ ಅದರಲ್ಲಿಂದ ಏನಾದರೂ ಒಳ್ಳೇದಾಗತ್ತಂತ ಅಂದ್ಕೊಂಡಿದ್ದಾರೆ ಅಂತ ಅನ್ಸತ್ತೆ.
ಏನು ಹೇಳಣ್ರಿ, ರಾಜಕೀಯ ಪ್ಯಾರಾಮೀಟರ್ಸ್ ಯಾವ ರೀತಿ ಫಿಕ್ಸ್ ಮಾಡಿ ಎಲೆಕ್ಷನ್ ಮಾಡ್ಬೇಕು ಅನ್ನೋದೇ ಈ ಪ್ರಜ್ಞೆ ತಪ್ಪಿ ಈ ಥರ ಮಾತಾಡೋದು ಏನು ಮಾಡೋಣ ಹೇಳ್ರಿ. ಪ್ಯಾರಾಮೀಟರ್ಸ್ ಇರ್ತದೆ, ನಾವು ಬಂದು ಏನು ಕೆಲಸ ಮಾಡಿ, ನೀವು ಬಂದು ಏನು ಕೆಲಸ ಮಾಡಿ, ಅದು ಬಿಟ್ಕೊಂಡು ಸುಮ್ಮನೆ ಜನಕ್ಕೆ ಸುಳ್ಳು ಹೇಳೋದು, ಏನೋ ಒಂದು ಹೇಳೋದು. ಆಮೇಲೆ ಜನನೂ ಅರ್ಥ ಮಾಡ್ಕೋಬೇಕು ಅನ್ಸುತ್ತೆ ನನಗೆ. ಎಲ್ಲೋ ಒಂದು ಜಾಗದಲ್ಲಿ ಸೊಸೈಟಿ should also understand ಯಾರು ಕೆಲಸ ಹೆಂಗೆ ಮಾಡಿದ್ದಾರೆ, ಯಾವ ಪಕ್ಷಗಳು ಯಾವ ಕಾರ್ಯಕ್ರಮ ಮಾಡಿದ್ದಾರೆ, ಜನನೂ ಅರ್ಥ ಮಾಡ್ಕೋಬೇಕು. ಅದನ್ನೇ ಜನಕ್ಕೆ ನಾವು ಹೋಗಾಗಲ್ಲ ಅದನ್ನ ಹೇಳ್ತಿರೋದು, ಮಾನ್ಯ ಮುಖ್ಯಮಂತ್ರಿ ಅದನ್ನ ಹೇಳ್ತಿರೋದು. BJPಯವ್ರು ಏನು ಕೆಲಸ ಮಾಡಿದ್ದಾರೆ ಕೇಳಿ, ಅವ್ರಿಗೆ ಯಾಕೆ ಓಟ್ ಕೊಡಬೇಕು, ನಮಗೆ ಯಾಕೆ ಓಟ್ ಕೊಡಬೇಕು ಅನ್ನೋದೇ ನಮ್ಮ ವಾದ ಇರ್ತಕ್ಕಂಥದ್ದು. ಪರ್ಸ್ನಲಾಗಿ ಹೋಗಿ ಹೇಳೋದು, ಪರ್ಸ್ನಲಾಗಿ ಒಬ್ಬರು ಬಯತಕ್ಕಂಥದ್ದು ನಾವು ಮಾಡಿಲ್ಲ, ಮುಂದೆ ಮಾಡೋದೂ ಇಲ್ಲ.